ರಾಜ್ಯದ ಹಲವೆಡೆ 4 ದಿನ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ವೆದರ್ ಡಿಪಾರ್ಟ್ಮೆಂಟ್ ಈ ಬಗ್ಗೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಬೆಂಗಳೂರಿನ ಬಹುತೇಕ ಕಡೆ ಇವತ್ತು ವರುಣ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಪಶ್ಚಿಮ ವಲಯದಲ್ಲಿ 115 ಮಿಲಿಮೀಟರ್ನಿಂದ 204 ಮಿಲಿಮೀಟರ್ ಮಳೆಯಾಗುವ ಸಾಧ್ಯತೆ. ಬೊಮ್ಮನಹಳ್ಳಿ, ಆರ್ಆರ್ ನಗರದಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಪೂರ್ವ ವಲಯ, ದಕ್ಷಿಣ ವಲಯಗಳಲ್ಲಿ ಸಾಧಾರಣ ಮಳೆಯಾಗುತ್ತೆ. ರಾಜ್ಯ ವಿಪತ್ತು ನಿರ್ವಹಣಾ ನಿಗಾ ಕೇಂದ್ರದಿಂದ ಮಾಹಿತಿ ಸಿಕ್ಕಿದೆ. ಕರಾವಳಿ, ದಕ್ಷಿಣ ಒಳನಾಡಿನಲ್ಲಿ ವ್ಯಾಪಕ ಮಳೆಯಾಗುವ ಸಾಧ್ಯತೆ ಇದೆ. ಇನ್ನು ಉತ್ತರ ಒಳನಾಡಿನಲ್ಲಿ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿ ವೆದರ್ ಡಿಪಾರ್ಟ್ಮೆಂಟ್ನಿಂದ ಮುನ್ಸೂಚನೆ ಸಿಕ್ಕಿದೆ.
ಬಂಗಾಳ ಉಪಸಾಗರದಿಂದ ಸಾಕಷ್ಟು ತೇವಾಂಶ ನಮ್ಮ ಕರ್ನಾಟಕದ ಒಳನಾಡಿನಲ್ಲಿ ಬಂದು ಸೇರುವುದರಿಂದ ನಮಗೆ ಇವತ್ತು ಮಳೆ ಬಂದಿದೆ. ನಾವು ಸೋಮವಾರನ ಇದ್ರ ಬಗ್ಗೆ ನಾವು ಮುನ್ನೆಚ್ಚರಿಕೆ ಕೊಟ್ಟಿದ್ದೀವಿ. ಗುರುವಾರ ಶುಕ್ರವಾರದಿಂದ ಜಾಸ್ತಿ ಮಳೆ ಆಗುವ ಸಾಧ್ಯತೆಗಳು ಅದಾವ ಅಂತೇಳಿ ಅದರ ಪ್ರಕಾರ ಇದು ಮಳೆಯಾಯಿತು. ಇವತ್ತು ಮತ್ತು ನಾಳೆಗೆ ಅಂದ್ರೆ ಏಪ್ರಿಲ್ 3 ಹಾಗೂ 4ರಂದು ಸ್ವಲ್ಪ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮಳೆಯಾಗುವ ಸಾಧ್ಯತೆ ಐತಿ. ಇವತ್ತು ದಕ್ಷಿಣ ಒಳನಾಡು ಹಾಗೂ ಕರಾವಳಿ ಜಿಲ್ಲೆಗಳಲ್ಲಿ ವ್ಯಾಪಕವಾಗಿ ಮಳೆಯಾಗುವ ಸಾಧ್ಯತೆ ಐತಿ ಮತ್ತು ಉತ್ತರ ಒಳನಾಡಿನಲ್ಲಿ ಹಲವು ಕಡೆ ಮಳೆಯಾಗುವ ಸಾಧ್ಯತೆ ಐತಿ. ಈಗ ಕೆಲವೊಂದು ಜಿಲ್ಲೆಗಳಿಗೆ ನಾವು ಯೆಲ್ಲೋ ಅಲರ್ಟ್ ಕೊಟ್ಟಿವಿ. ಅಂದರೆ ಕೆಲವು ಜಿಲ್ಲೆಗಳಲ್ಲಿ ಕೆಲವು ಕಡೆ ಭಾರಿ ಮಳೆಯಾಗುವ ಸಾಧ್ಯತೆಯೂ ಕೂಡ ಇದೆ ಇವತ್ತು. ಪ್ರಮುಖವಾಗಿ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು, ಚಾಮರಾಜನಗರ, ದಕ್ಷಿಣ ಕನ್ನಡ, ಉಡುಪಿ ಈ ಜಿಲ್ಲೆಗಳಿಗೆ ಜಾಸ್ತಿ ಬರ್ಬೋದು. ಬೆಂಗಳೂರಿನಲ್ಲಿ ಕೂಡ ಸಾಧಾರಣವಾಗಿ ಮಳೆ ಬರ್ಬೋದು. ಕೆಲವೊಂದು ಕಡೆ ಭಾರಿ ಮಳೆ ಬರೋ ಸಾಧ್ಯತೆಯೂ ಕೂಡ ಇದೆ.
ಇನ್ನು ಎಷ್ಟು ದಿವಸ ಸರ್ ಬೆಂಗಳೂರಿಗೆ ಎಷ್ಟು ದಿವಸಗಳು ಮಳೆ ಆಗೋ ಸಾಧ್ಯತೆ ಇದೆ?
ಇವತ್ತಿನ ಜಾಸ್ತಿ ಮಳೆ ಆಗ್ಬೋದು. ನಾಳೆನೂ ಮಳೆ ಆಗುವ ಸಾಧ್ಯತೆಗಳು ಇದ್ರೂ ಸ್ವಲ್ಪ ಮಳೆ ನಾಳೆ ಕಡಿಮೆ ಆಗುತ್ತೆ. ಇದರದ ತೀವ್ರತೆ ನಾಳೆಗೆ ಮಳೆ ಕಡಿಮೆ ಆಗುತ್ತೆ ಇಡೀ ಇವತ್ತು ಮತ್ತು ನಾಳೆಗೆ.
ಇವತ್ತು ಅಥವಾ ನಾಳೆ ಅಷ್ಟೇ ಸರ್, ಎರಡೇ ದಿವಸ ಇನ್ನು.
ಮುಂದೂ ಮಳೆ ಆಗುತ್ತೆ, ಆದ್ರೆ.